Bigg Boss ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Divyashree Das. Bigg Boss day by day ಹೊಸ ಟಾಸ್ಕ್ ಕೊಡ್ತಾ ಇದೆ, ಹೊಸ ಟ್ವಿಸ್ಟ್ಗಳನ್ನ ಕೊಡ್ತಾ ಇದೆ, ಜೊತೆಗೆ ಹೊಸ ಹೊಸ ಗೇಮ್ಗಳನ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗಾಗಿ ನೀಡ್ತಾ ಇದೆ. ಆದ್ರೆ ಇದೆಲ್ಲದರ ನಡುವೆ ಒಬ್ಬ ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವ ಏನು ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಇರುವಂತಹ ವೇದಿಕೆ ಬಿಗ್ ಬಾಸ್. ಹಾಗೆ ನಿನ್ನೆ ನಡೆದಿರುವಂತಹ ಎಪಿಸೋಡ್ನಲ್ಲಿ ಬಿಗ್ ಬಾಸ್ನಲ್ಲಿ ಇರುವಂತಹ ಸ್ಪರ್ಧೆಯ ನಿಜವಾದ ವ್ಯಕ್ತಿತ್ವ ಏನು ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಬಯಲಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. Because Ashwini ಆಗಿರ್ಬೋದು ಅಥವಾ ಜಾನ್ವಿ ಅವರು ಇರ್ಬೋದು, ಅವರ ರಿಯಾಲಿಟಿ ಏನು ಅನ್ನೋದು ನಿನ್ನೆ ಎಪಿಸೋಡ್ನಲ್ಲಿ ಪ್ರೂವ್ ಆಗಿದೆ. ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಸೊ ನಿನ್ನೆ ಎಪಿಸೋಡ್ನ ಕುರಿತಂತೆ ಮಾತನಾಡೋದಕ್ಕೆ ಸ್ಟುಡಿಯೋದಲ್ಲಿ ಗೆಸ್ಟ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡೋಣ. Hello ರಘುವೀರ್, welcome to the show. Hello Netra, welcome to the show. Yes ರಘುವೀರ್, ನಾನು ಪ್ರಾರಂಭದಲ್ಲೇನೆ ಹೇಳ್ತಾ ಇದ್ದೆ, ನಿಜಕ್ಕೂ ನಿಜವಾದ ವ್ಯಕ್ತಿತ್ವ ಏನು ಅನ್ನೋದು ಬಹುಶಃ ನಿನ್ನ ಎಪಿಸೋಡ್ನಲ್ಲಿ ಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು. Because Ashwini ಆಗಿರಬಹುದು ಅಥವಾ ಜಾನ್ವಿ ಅವರಾಗಿರ್ಬಹುದು, ನೇರವಾಗಿ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಎಲ್ಲೋ ಒಂದ್ ಕಡೆ ನೋಡ್ತಾ ಹೋಗೋದಾದ್ರೆ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರಬಹುದು ಅಥವಾ ಹೊರಗಡೆ ಇರುವಂತಹ ಸುದ್ದಿ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಅವರ ನಿಜವಾದ ಕ್ಯಾರೆಕ್ಟರ್ ಎಲ್ಲೋ ಒಂದು ಕಡೆ ಜನರಿಗೆ ಇಷ್ಟ ಆಗ್ತಾ ಇದೆ. ಸ್ಟಾರ್ಟಿಂಗ್ ಅವರಿಗೆ kannada ಭಾಷೆನೇ ಬರೋದಿಲ್ಲ ಅಂತ ಹೇಳಿ ಸಾಕಷ್ಟು ಟ್ರೋಲ್ ಮಾಡ್ತಾರೆ. ಆದ್ರೆ ಇವಾಗ ನೋಡ್ತಾ ಇರೋದು ಅಂತ ಹೇಳಿದ್ರೆ ಅವ್ರು ಇಷ್ಟ ಆಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನೋಡಿದ್ರೆ ಎಲ್ಲೋ ಒಂದು ಕಡೆ ಅವರನ್ನ ಕೆಳಗಿಳಿಸಬೇಕು ಅನ್ನುವಂಥ ತಂತ್ರವನ್ನು ಮಾಡ್ತಿದ್ದಾರಾ ಜಾನ್ವಿ ಮತ್ತೆ ಅಶ್ವಿನಿ ಅಂತ ಹೇಳಿ?
ಹೌದು, ಹಾಗೆ ಅನಿಸ್ತಾ ಇದೆ. ಯಾಕಂದ್ರೆ ಈ ರಕ್ಷಿತಾ ಅವರು ಎಲ್ಲೋ ಒಂದ್ ಕಡೆ ಅವ್ರ ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನೋ ಒಂದು ಭಯ ಜಾನ್ವಿ ಅವ್ರಿಗೆ ಎಲ್ಲೋ ಕಾಡ್ತಿರೋದಂತೂ ಖಂಡಿತ ಅನ್ಕೊಂತೀನಿ.
ಹ್ಮ್ ಹ್ಮ್
ಜಾನ್ವಿ ಅವರು ಅವ್ರ ಆಟನ ಎಲ್ಲಿ ಆಡ್ಬೇಕಿತ್ತು ಅವ್ರ ಆಟನ ಆಡೇ ಇಲ್ಲ.
ಓಕೆ
ಅವ್ರು ಏನ್ ಮಾಡ್ತಿದಾರೆ ಅಂದ್ರೆ, ಅವ್ರು ಅಲ್ಲಿ ಮೇನ್ ಉದ್ದೇಶ ಅಂದ್ರೆ ಏನಂದ್ರೆ ಅಶ್ವಿನಿ ಅವ್ರ ಜೊತೆ ಹಿಂಬಾಲಕರಾಗಿ ಹೋಗ್ತಾ ಇದ್ದಾರೆ ಹೊರತು ಅವ್ರ ವ್ಯಕ್ತಿತ್ವನ ಅವ್ರು ಎಲ್ಲೂ ತೋರ್ಸ್ಕೊಂಡಿಲ್ಲ ಜಾನ್ವಿ ಅವರು.
ಹ್ಮ್ ಹೌದು
ಈ ಒಂದು ವಿಷಯದಲ್ಲಿ ರಕ್ಷಿತಾ ಅವರು ಚೆನ್ನಾಗಿ ಆಡ್ತಿರೋ ಅನ್ನೋ ಭಯ ಅಂತೂ ನನಗೆ ಹಾಗೆ ಕಾಣ್ತಿದೆ. ಯಾಕಂದ್ರೆ ಅವರು ಎಲಿಮಿನೇಷನ್ ರೌಂಡ್ ಅಲ್ಲಿ ಏನ್ ಅವ್ರ ಒಪಿನಿಯನ್ ಹೇಳ್ಬೇಕಿತ್ತಲ್ಲ, ಆ ಅಲ್ಲೂ ಅವ್ರು ಸಹ ಒಂದು ಸರಿಯಾದ ಒಪಿನಿಯನ್ ರಕ್ಷಿತಾ ಮೇಲೆ ಕೊಟ್ಟೇ ಇಲ್ಲ ಅನ್ಕೊಂತೀನಿ.
ಹೌದು ಹೌದು ಹ್ಮ್
ಅದೇ ವಿಷಯ ಅವರು ಟ್ರಿಗರ್ ಆಗಿ ಅವರು ರಕ್ಷಿತಾ ಅವರನ್ನ ತುಂಬಾ ಕೆಳಮಟ್ಟದಲ್ಲಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ಕೊಂತೀನಿ.
ಟಾರ್ಗೆಟ್ ಮಾಡಿ
ಅದು ಅವ್ರ ವ್ಯಕ್ತಿತ್ವ ಅಲ್ಲ ಅನ್ಕೊಂತೀನಿ.
ಹ್ಮ್
ಎಲ್ಲಿ ಸೋಕಾಲ್ಡ್ ಹೋರಾಟಗಾರ್ತಿ ಅನ್ಕೊಂತಾರಲ್ಲ ಅಶ್ವಿನಿ ಗೌಡ ಅವ್ರು, ಎಲ್ಲೋ ಒಂದು ಕಡೆ ಈ ರೀತಿ ಹೋರಾಟ ನಾನು ಎಲ್ಲೂ ನೋಡಿಲ್ಲ. ಅವ್ರು ಯಾವ ರೀತಿ ಹೋರಾಟ ಮಾಡ್ಕೊಂಡು ಬಂದಿದ್ರು ಅನ್ನೋದು ನಾನು ಕೇಳಿಲ್ಲ ಅನ್ಕೊಂತೇನೆ.
ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕೋ ಅದನ್ನ ಅವ್ರು ತಗೊಳ್ತಾ ಇಲ್ಲ.
ಅವ್ರು ಅದೇ ಮನೇಲಿ ಒಂದು ಮಾತು ಹೇಳ್ತಾರೆ, ನಾನು ಮಹಿಳೆಯರ ಪರವಾಗಿ ಸ್ಟ್ಯಾಂಡ್ ತಗೊಂತೀನಿ ಅಂತ. ಇಂಥ ಸ್ಟ್ಯಾಂಡ್ ನಾ ಯಾರಿಗೂ ತಗೊಂಡ್ಬೇಡ ಅಂತೀನಿ.
ಹ್ಮ್
ಯಾಕಂದ್ರೆ ಇದು ಅವಶ್ಯಕತೆನೇ ಇಲ್ಲ ಅಂತೀನಿ.
ಎಕ್ಸಾಕ್ಟ್ಲಿ, ಹೌದು.
ಯಾವ ಒಂದು ಹೆಣ್ಣಿಗೆ ಒಂದು ಅವಮಾನ ಮಾಡುವ ಒಂದು ಹಂತಕ್ಕೆ ಇವರು ಇಳಿತಾರಲ್ಲ, ಅದು ಇಷ್ಟು ಕೆಳಮಟ್ಟದಲ್ಲಿ ಇಳಿತಾರಂತ ನಾನು ಅನ್ಕೊಂಡೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಅವ್ರೇನು ಹೋರಾಟಗಾರ್ತಿ ಹೋರಾಟಗಾರ್ತಿ ಮತ್ತೆ ಪತ್ರಕರ್ತೆ ಅಂತ ಏನು ಹೇಳ್ಕೊಂಡಿರ್ತಾರಲ್ಲ, ಇವರಿಗೆಲ್ಲ ಒಂದು ಉನ್ನತ ಸ್ಥಾನ ಇದೆ ನಮ್ಮ ಸಮಾಜದಲ್ಲಿ. ಇವರು ಒಂದು ಸಮಾಜನ ಬದಲಾವಣೆ ಮಾಡುವ ಒಂದು ಹಂತದಲ್ಲಿರ್ತಾರೆ. ಅವರು ಅವ್ರ ಕಾರ್ಯನೇ ಅದು, ಒಂದು ಸಮಾಜದಲ್ಲಿರೋ ಒಂದು ಸಮಸ್ಯೆನ ಎದುರಿಸೋದು, ಏನು ತಪ್ಪು ನಡೀತದೆ ಅದ್ರ ವಿರುದ್ಧ ಮಾತನಾಡೋದು. ಆದರೆ ಇವರೇ ಅದನ್ನ ಹೋರಾಟಗಾರ್ತಿ, ಪತ್ರಕರ್ತೆ ಅಂತ ಹೇಳಿ ಅದನ್ನ ಅವರು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ.
ಅವರೇ ಸೃಷ್ಟಿ ಮಾಡ್ತಿದ್ದಾರೆ. ಹ್ಮ್
ಅವರು ರಕ್ಷಿತಾ ಅವ್ರನ್ನ ಬಹಳ ಕೆಳ ಮಟ್ಟದಲ್ಲಿ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ಕೊಂತೀನಿ. ಇದ್ರ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಬೇಕು ಬೇಕಂತಾನೆ ಅವರನ್ನ ಟಾರ್ಗೆಟ್ ಮಾಡಿ ನ- ದೆವ್ವ ಅಂತ ಹೇಳಿ ಅವ್ರ ಅವ್ರ ಮೇಲೆ ದೆವ್ವ ಬರ್ತಾ ಇದೆ ಅಂತ ಒಂದು ಹೇಳೋ ಒಂದು ಏನು ಅವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಸುಮ್ ಸುಮ್ಮನೆ.
ಹ್ಮ್
ಅದೆಲ್ಲೋ ಒಂದು ಕಡೆ ಸರಿಯಲ್ಲ ಅನ್ಕೊಂತೀನಿ. ಅದು ಅವ್ರ ಸರಿ ಆಟನೇ ಅಲ್ಲ ಅಂತೀನಿ.
ಓಕೆ,
ಈ ತುಂಬಾ ನಿನ್ನೆ ಜನರಿಗೂ ಅದೇ ಅನಿಸ್ತಾ ಇದೆ, ಇವ್ರು ಯಾಕೆ ಈ ರೀತಿ ಆಡ್ತಿದ್ದಾರೆ, ಮತ್ತೆ ಅವರೇ ತಪ್ಪುಗಳನ್ನ ಮಾಡಿ ಅದನ್ನ ಮುಚ್ಚಾಕೋ ಪ್ರಯತ್ನನೂ ನಡೀತಾನೆ ಇದೆ ಅನ್ಕೊಂತೀನಿ.
ಹೌದು. ನೇತ್ರ, ನೀವೇನು ಹೇಳ್ತೀರಾ? Because Janhvi and Ashwini ಅವರು ನೇರವಾಗಿ ಟಾರ್ಗೆಟ್ ಮಾಡ್ತಾ ಇರೋದಂತೂ ಸತ್ಯ, ಅದರಲ್ಲೂ ನಿನ್ನೆ ಮಾತಾಡ್ಕೊಳ್ತಾರೆ. ಹಾಗಾಗಿ ನಿಮ್ಗೆ ಏನು ಅನ್ನಿಸ್ತು?
ಹೌದು, ನಾನು ನಿನ್ನೆನೂ ಈ ಈ ವಿಚಾರದ ಬಗ್ಗೆ ಮಾತಾಡಿದ್ದೆ. ಅಶ್ವಿನಿ ಗೌಡ ಅವರು ತಮ್ಮ ರಾಜಕೀಯದ ಒಂದು ಫೀಲ್ಡಿಂದ ಬಂದು ಇಲ್ಲಿ ನಿನ್ನೆ ಅವರ ಹುಡುಗಿಯರ ಪರವಾಗಿ ನಾನು ಧ್ವನಿ ಎತ್ತುತ್ತೀನಿ ಅಂತ ಹೇಳಿ ಸ್ಟಾರ್ಟಿಂಗ್ ಅವರೇ ಆ ಹುಡುಗಿ ಮೇಲೆ ಕನ್ಸರ್ನು ತೋರಿಸಿರ್ತಾರೆ, ಕೇರು ಮಾಡಿರ್ತಾರೆ.
ಹ್ಮ್ ಹೌದು, ಚೆನ್ನಾಗಿ ಮಾತಾಡಿರ್ತಾರೆ.
ಹಾಂ, ಅಂದರೆ ಇದು ಒಂಥರ ಹೆಂಗಂತಂದ್ರೆ ಅವ್ರು ಬೇಕಂತ ಹೇಳಿ, ಅಂದ್ರೆ ಅವ್ರ ಪರವಾಗಿ ಇದ್ದಾಗ ಚಲೋ ಮಾತಾಡೋದು, ಅವ್ರ ಅವ್ರ ಪರ ಅವ್ರು ತಿರುಗಿ ಬಿದ್ದು ಹೋದ್ನಾಗ ಅವ್ರಿಗೆ ಏನು ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವ್ರು ಹೆಂಗಂತಂದ್ರೆ ಅವ್ರು ಮಷ್ಕಿರಿ ಮಾಡಿ ಅವ್ರು ಒಂದು ಕಾಮಿಡಿ ಮಾಡಿದಾಗ ಇವ್ರು ಮಾಡಿಸ್ಕೋಬೇಕು.
ಹ್ಮ್
ಅಂದ್ರೆ ಅವ್ರು ಏನೋ ಒಂದು ವರ್ಡ್ಸ್ ಹೇಳ್ಯಾರ ಅಂತಂದ್ರೂ ಅದನ್ನ ನಾವು ತಗೋಬೇಕು.
ಅನ್ಸ್ಕೊಳ್ಬೇಕು. ಹೌದು.
ಆದ್ರೆ ಅಪೋಸಿಟ್ ಅದನ್ನು ಅವರು ಕಾಮಿಡಿ ವೇ ಒಳಗೆ ಹೇಳಿದ್ರೆ ಇವ್ರು ತೊಗೊಳಂಗಿಲ್ಲ. ಅದು ಅವರಿಗೆ ಸೀರಿಯಸ್ ಆಕೈತಿ, ಅವ್ರಿಗೆ ಅದು ಹರ್ಟ್ ಆಕೈತಿ, ಅದು ಅವ್ರ ವ್ಯಕ್ತಿತ್ವನ ಕೆಳಗೆ ಹಾಕೋ ಒಂದು ವರ್ಡ್ ಆಗಿರ್ತೈತಿ. ಈ ಥರ ವಿಚಾರ ಮಾಡ್ತಾರೆ. ಹಿಂಗೆ ವಿಚಾರ ಮಾಡೋರು ಪ್ರ ಮುಂದಿರೋ ವ್ಯಕ್ತಿಗೂ ನಾವು ಮರ್ಯಾದೆ ಕೊಡಬೇಕು, ನಮಗೆ ವಾಪಸ್ ಮರ್ಯಾದೆ ಸಿಗ್ತೈತೆ ಅನ್ನೋ ಒಂದು ಕಾಮನ್ ಸೆನ್ಸ್ ಅನ್ನೋದನ್ನ ಅವ್ರು ಮರೆತಲ್ಲಿ ಆ ಮನೆ ಒಳಗೆ ಆಟ ಆಡತ್ತಾರ ಅಂತ ಅನ್ನಿಸ್ತೈತಿ.
ಹ್ಮ್ ಓಕೆ.
ಆದರೆ ಅಂತ ಒಂದು ಅಲ್ಲಿ ಯಾರನ್ನು ಯಾರು ಕೆ ಯಾರು ಹೈ ಲೆವೆಲ್ ಅಲ್ಲ, ಯಾರು ಲೋ ಲೆವೆಲ್ ಅಲ್ಲ, ಎಲ್ಲರೂ ಸಮನಾಗಿ ಅಂತ ಹೇಳ ಬಿಗ್ ಬಾಸ್ ಮನೆಗೆ ಕಳ್ಸಿರ್ತಾರೆ. ಹಂಗಿದ್ದಿದ್ರೆ ಇವ್ರು ಯಾಕೆ ಆ ಮನೆ ಒಳಗೆ ಬರಬೇಕು? ತಮ್ಗೆ ತಣ್ಣಗೆ ಅವ್ರ ಮನ್ಯಾಗ ಅವ್ರು ಇರ್ಬೇಕು. ಆ ಥರ ಎಲ್ಲ ಅಂತಸ್ತು ಎಲ್ಲಿಂದ ಬಂದಾರ ಏನು ಅಂತ ಎಲ್ಲ ವಿಚಾರ ಮಾಡೋ ಹಂಗಿದ್ರ ಅಂಥ ಜನದ ಅಂಥ ಆಟ ಅಲ್ಲಿ ಎಲ್ಲರೂ ಕೂಡಿ ಆಟ ಆಡೋ ಮನೆ ಅವ್ರಿಗೆ ಬೇಕಾಗಿಲ್ಲ.
ಹೌದು, ಬಾತ್ರೂಮಲ್ಲಿ ಹೋಗಿ ಮಾತಾಡ್ಕೋ ಇಂಥ ಮಾತುಗಳನ್ನ ಆಡೋದಾದ್ರೆ ಅಂತೆಲ್ಲ ಯೂಸ್ ಮಾಡ್ತಾರೆ.
ತಣ್ಣಗೆ ಅವ್ರು. ಹಾಂ, ಹೌದು. ಹ್ಞೂ ಇವ್ರು ಅದನ್ನ ಅದನ್ನ ಅವಕಿಗೆ ಹೇಳೋ, ಅವ್ರಿಗೆ ರಕ್ಷಿತ್ ಅವ್ರಿಗೆ ಹೇಳೋ ಬದ್ಲಿ ಇವ್ರು ತಾವು ತನ್ನಗೆ ತಮ್ಮ ಮನ್ಯಾಗ ಇರ್ಬೇಕಿತ್ತು, ತಮ್ಮ ಬೆಡ್ರೂಮ್ ಒಳಗೆ ಕರೆದು ಕುತ್ಕೊಂಡು ಮಾತಾಡ್ಸ್ಬೇಕಿತ್ತು, ಅವ್ರಿಗೆ ಯಾಕೆ ಹೇಳ್ಬೇಕಿತ್ತು? ಈ ಒಂದು ಇದೊಂದು ಕಾಮನ್ ಸೆನ್ಸ್ ರೀ, ಯಾರಿಗಾದ್ರೂ ಇದ್ದೇ ಇರ್ತೈತಿ. ಯಾರಿಗೆ ಹೆಂಗೆ ಮಾತಾಡ್ಬೇಕು, ಯಾರಿಗೆ ಹೆಂಗೆ ಮಾತಾಡಿದ್ರೆ ನಮಗೆ ವಾಪಸ್ ರಿಪೀಟ್ ಹೆಂಗೆ ಬರ್ತೈತಿ ಅನ್ನೋದು ಒಂದು ಕಾಮನ್ ಸೆನ್ಸ್ ಇಲ್ದನ ಅಲ್ಲಿ ಎಲ್ಲಾರು ಅವ್ರ ಮನೆ ಒಳಗೆ ಎಲ್ಲಾರು ಅವ್ರ ಮನೆ ಒಳಗೆ ಒಬ್ರು ಕೆಲವೊಂದಿಷ್ಟು ಜನ ಮಾತು ಕೇಳ್ತಾರಂದ್ರೆ ಎಲ್ಲರೂ ಕೇಳ್ತಾರ ಅಂತಲ್ಲ, ಹಾಗೆ ಅದಕ್ಕೆ.
ಓಕೆ, ಸೊ ಎಲ್ಲ ಒಂದು ಕಡೆ ಕೆಟ್ಟ ವಿಚಾರಗಳನ್ನ ಇವರು ಪ್ರಮೋಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಟಾಕ್ ಇದೆ ನಿನ್ನೆ ಎಪಿಸೋಡ್ ಆದ ನಂತರದಲ್ಲಿ.
ಹ್ಞೂ, ಹೌದು. ಹ್ಞೂ,
ಏನ್ ಹೇಳ್ತೀರಾ?
ನಿನ್ನೆ ಅವ್ರ ಬಾಯಿ ಹಿಡಿತ ಇಲ್ದನ ಏನೇನೋ ಮಾತಾಡ್ತಿದ್ರು ಅವ್ರು.
ಹ್ಮ್
ಸೊ ಈ ಒಂದು ರೀಸನಿಂದ ಮತ್ತೊಬ್ರಿಗೂ ಹರ್ಟ್ ಆಗೈತೆ ಅನ್ನೋದು ವಿಚಾರದಲ್ಲಿ ಇಟ್ಕೊಂಡು ಅವ್ರು ಮಾತಾಡ್ಬೇಕು. ಅವ್ರ ಆಟನ ಅವ್ರು ಆಡ್ತಿಲ್ಲ, ಬರೀ ಒಂದು ಮಾತಿಂದನ ಅವ್ರು ತಮ್ಮನ್ನ ತಾವು ಗುರ್ತಿಸ್ಕೊಕ್ ಹೊಂಟಾರ.
ಹ್ಮ್
ಈ ಒಂದು ವಿಚಾರದಿಂದ ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ಸೊ ಈ ಒಂದು ವಿಚಾರ ಸಲುವಾಗಿ kiccha sudeep ಅವರು ಇವತ್ತು ಏನು ಸ್ಟ್ಯಾಂಡ್ ತೊಗೊಂತಾರ ಅನ್ನೋದು ಭಾಳ ಕಾತುರದಿಂದ ಕಾದು ನೋಡಾತೇವೆ ನಾವು.
ಹೌದು, ಎಲ್ಲರೂ ಇದ್ದಾರೆ.
ಹ್ಮ್
ಓಕೆ, ಇನ್ನು ರಘುವೀರ್, ನಿನ್ನೆ ಎಲ್ಲೋ ಒಂದು ಕಡೆ ರಕ್ಷಿತಾಗೆ ಗಿಲ್ಲಿ ಅವ್ರು ಸಪೋರ್ಟ್ ಮಾಡ್ತಾರೆ. ಮಾತು ಮಧ್ಯರಾತ್ರಿ ಯಾರು ಬೇಕಾದ್ರೂ ಎದ್ದು ಮಾತಾಡ್ಬೋದಂತೆ, ಅದೇ ವಾಶ್ರೂಮಿಗೆ ಹೋಗಿ ಅವ್ರ ಪಾಡಿಗೆ ಅವ್ರು ಡಾನ್ಸ್ ಮಾಡಿದ್ರೆ ಅದಕ್ಕೆ ಇವ್ರಿಗೆ ಏನು ಸಮಸ್ಯೆ ಅಂತ ಹೇಳಿ. ಸೊ ಏನು ಹೇಳ್ತೀರಾ?
ಹೌದು, ಖಂಡಿತ ಗಿಲ್ಲಿ ಅವರು ಅವರು ರಕ್ಷಿತಾ ಅವರನ್ನ ಯಾರು ಸಪೋರ್ಟ್ ಮಾಡಿ ಅಲ್ಲಿ ಅವರಿಗೊಂದು ಸಪೋರ್ಟ್ ಬೇಕಿತ್ತು.
ಹ್ಮ್
ಯಾಕಂದ್ರೆ ಎಲ್ಲರೂ ಅವ್ರ ಮೇಲೆ ತಿರುಗಿ ಬಿದ್ದಾಗ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ತುಂಬಾನೇ ಅವರನ್ನ ತಿರುಗಿ ಬಿದ್ರು.
ಓವರ್ ಆಗಿ ಮಾತಾಡ್ತಾರೆ.
ಅವರು ಆ ಒಂದು ಹಂತದಲ್ಲಿ ಅವರನ್ನ ಅವರು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಮ್
ಯಾಕಂದ್ರೆ ರಕ್ಷಿತಾ ಅವರು ಎಲ್ಲೊಂದ್ ಕಡೆ ಅವ್ರ ಧ್ವನಿಗಿಂತ ಇವ್ರ ಧ್ವನಿ ಎಲ್ಲೋ ಸಣ್ಣ ಆಗ್ತಿತ್ತು ಹೊರತು ಅವ್ರು ಎಲ್ಲೂ ಅವ್ರ ತನನ ಬಿಟ್ಕೊಟ್ಟಿಲ್ಲ.
ಹೌದು. ಹ್ಮ್
ಆ ಒಂದು ಸ್ಥಾನದಲ್ಲಿ ಅವರನ್ನ ಸರಿಯಾಗಿ ಅವರನ್ನ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಂಡಿರೋದು ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ಅನ್ಕೊಂತೀನಿ.
ಹೌದು. ಹ್ಮ್
ಇವರಿಬ್ಬರೇ ಅವ್ರ ಪರವಾಗಿ ಮಾತಾಡಿದ್ರು. ಎಲ್ಲಿ ಒಂದು ಮಹಿಳೆಗೆ ಅನ್ಯಾಯ ಆಗ್ತಿದೆ ಅನ್ನೋದು ಎಲ್ಲ ಮನೆಗೂ ಗೊತ್ತಿತ್ತು.
ಹ್ಮ್
ಆಮೇಲೆ ಒಂದ್ ಕಡೆ ಬಂದು ಚಂದ್ರಪ್ರಭಾ ಅವರು ಹೇಳ್ತಿದ್ರು, ಇಲ್ಲ ನಾನು ನನ್ಗೆ ಗೊತ್ತಿತ್ತು ಗಿಜ್ಜ, ಅವರು ಮಾತಾಡಿಲ್ಲ. ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ಮಾತು ಆಡಿದಿದ್ರೆ ರಕ್ಷಿತಾ ಅವ್ರಿಗೆ ಒಂದು ಸಪೋರ್ಟ್ ಆಗಿ ಅವರಿಗೂ ಒಂದು ಬೆಂಬಲ ಸಿಕ್ತಿತ್ತು.
ಮಾತಾಡ್ಬೋದಿತ್ತು. ಹೌದು.
ಮತ್ತೆ ಮೈ ಏನು ಫಿಮೇಲ್ ಕಂಟೆಸ್ಟೆಂಟ್ಗೆ ನಾವು ಸಪೋರ್ಟ್ ಮಾಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂದ್ಕೊಂಡಿದ್ರಲ್ಲ, ಅಶ್ವಿನಿ ಎಸ್ ಎನ್ ಅವರು ಎಲ್ಲ ಅವ್ರ ಮಾತನ್ನ ನಿಂತರು.
ಹ್ಮ್
ಎಲ್ಲಿ ರಾಶಿಕಾ ಅವರು ಎಲ್ಲಿ ಸ್ಟ್ಯಾಂಡ್ ತಗೊಂಡ್ರು? ಇಲ್ಲ, ಎಲ್ಲರೂ ಏನಂದ್ರೆ ಅವ್ರು ರಕ್ಷಿತಾ ವಿರುದ್ಧನೇ ಆಟ ಆಡ್ತಿದ್ದಾರೆ.
ಹ್ಮ್
ಎಲ್ಲೊಂದ್ ಕಡೆ ಕಿಚನ್ ಏರಿಯಾದಲ್ಲಿ ಕೂತ್ಕೊಂಡು ರಾಶಿಕಾ ಅವರು, ಅಶ್ವಿನಿ ಎಸ್ ಎನ್ ಅವರು ಮತ್ತು ಜಾಹ್ನವಿ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಸಪೋರ್ಟ್ ಮಾಡಿ ಮಾತಾಡ್ತಿದ್ದಾರೆ.
ಹ್ಮ್
ನನಗಂತೂ ಇದು ಎಲ್ಲಿ ಅವ್ರ ಆಟ ಯಾವ ರೀತಿ ಆಡ್ತಿದ್ದಾರೆ ಅಂತ ಅನಿಸ್ತಿಲ್ಲ.
ಆಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ.
ಯಾವ ಒಂದು ಹೆಣ್ಣಿಗೆ ಎಲ್ಲಿ ಒಂದು ಸಪೋರ್ಟ್ ಬೇಕಿತ್ತೋ ಆ ಒಂದು ಜಾಗದಲ್ಲಿ ನಿಂತ್ಕೊಂಡಿಲ್ಲ.
ಹಾ. ಹ್ಮ್
ಆ ಒಂದು ವಿಷಯದಲ್ಲಿ ಗಿಲ್ಲಿ ನಟ ಅವರು ಅವ್ರು ಪದೇ ಪದೇ ಅವ್ರು ಸ್ಟ್ಯಾಂಡ್ ತಗೊಂಡ್ರು. ಅದನ್ನು ಅವರು ಎಲಿಮಿನೇಷನ್ ರೌಂಡಲ್ಲೂ ಅವ್ರ ಪರವಾಗಿ ನಿಂತು ಗೆಜ್ಜೆ ಸಪ್ಪಳ ಮಾಡ್ತಿದ್ದಾರೆ ಜಾನ್ವಿ ಅಂತ ಅವರಿಗೆ ಎಲಿಮಿನೇಟ್ ಮಾಡಿದ್ರು.
ಹ್ಮ್ ಹ್ಮ್
ಮತ್ತೆ ಎಲ್ಲಿ ಪ್ರೆಸ್ ಕಾನ್ಫರೆನ್ಸ್ ನಡೀತಲ್ಲ ಆ ಒಂದು ಜಾಗದಲ್ಲೂ ಅವ್ರು ಮತ್ತು ಅದೇ ವರ್ಡ್ ಅನ್ನ ಎತ್ತುತ್ತಾರೆ. ಆ ದೆವ್ವದ ಏನ್ ನಾಟಕ ಮಾಡಿದ್ರಲ್ಲ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು, ಅದು ಪದೇ ಪದೇ ಅವ್ರನ್ನ ರಕ್ಷಿತಾ ಅವರನ್ನ ಸಪೋರ್ಟ್ ಮಾಡಿ ಅವರು ಅಶ್ವಿನಿ ಯಾರು ತಪ್ಪಿದೆ, ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರನ್ನ ಎಲ್ಲಿ ಅವರು ಅವ್ರ ವಿಷಯನ ಹೇಳಬೇಕಿತ್ತು, ಯಾರು ತಪ್ಪು ಯಾರು ಸರಿ ಅನ್ನೋ ವಿಷಯದಲ್ಲಿ ಕರೆಕ್ಟ್ ಆಗಿ ಸ್ಟ್ಯಾಂಡ್ ತಗೊಂಡ್ರು ಗಿಲ್ಲಿ ನಟ ಒಬ್ರೇ ಅನ್ಕೊಂತೀನಿ.
ಹ್ಮ್ ಹ್ಮ್ ಓಕೆ.
ಅವ್ರ ಜೊತೆ ಕಾವ್ಯ ಅವರು ಕೆಲವೊಂದಿಷ್ಟು ಕಡೆ ಮಾತಾಡಿದ್ರು.
ಆಕ್ಚುಲಿ ಕಾವ್ಯ ಅಲ್ಲಿ ಕ್ಲಾರಿಟಿ ತಗೊಳ್ಳೋದಕ್ಕೆ ಅಂತ ಬರ್ತಾರೆ, ಆದ್ರೆ ಕಾವ್ಯನ್ ಬಾಯಿ ಮುಚ್ಚಿ ಇವರಿಬ್ರು ಕಳಿಸ್ಬಿಡ್ತಾರೆ.
ಹೌದು ಹೌದು, ಅಲ್ಲಿ ಅಲ್ಲ ಅದೇ ಕಾವ್ಯ ಅವರಿಗೆ ಒಂದು ಕ್ಲಾರಿಟಿ ಬೇಕಾಗಿರುತ್ತೆ.
ಹೌದು.
ಅವರಿಗೂ ಗೊತ್ತಿದೆ ಯಾರು ಮಾಡಿರ್ತಾರೆ ಯಾರು ಬಿಟ್ಟಿದ್ದಾರೆ ಅಂತ ಅವರಿಗೂ ಒಂದು ಗೊತ್ತಿತ್ತು.
ಹ್ಮ್
ಬಟ್ ಕ್ಲಾರಿಟಿ ತಗೊಳ್ಳೋಕೆ ಹೋಗಿ ಹೋದಾಗ ಅಶ್ವಿನಿ ಅವರು ಜಾನ್ವಿ ಅವರು ಬಾಯಿ ಮುಚ್ತಾರೆ.
ಹ್ಮ್
ಅಲ್ಲಿ ನಿಮ್ಮ ನಿನ್ನ ಹತ್ರ ಮಾತಾಡ್ತಿಲ್ಲ, ರಕ್ಷಿತನ ಹತ್ರ ಮಾತಾಡ್ತಿದ್ದೀನಿ ಅಂತ ಎಲ್ಲೊಂದ್ ಕಡೆ ಅದು ಡೈವರ್ಟ್ ಮಾಡಿದ್ರು ವಿಷಯನ.
ಹೌದು. ಹ್ಮ್ ಹ್ಮ್ ಹ್ಮ್
ಹೌದು, ಅವ್ರು ಅಲ್ಲಿ ಆ ವಿಷಯನ ಸರಿಯಾಗಿ ಮಾತಾಡಿದ್ರೆ ಸಿಕ್ಕಾಕೊಳ್ತೆ ಅನ್ನೋ ಭಯ ಇತ್ತು ಅವರಿಗೆ. ಇವಾಗ್ಲೂ ಭಯ ಇದೆ, ಯಾಕಂದ್ರೆ ಕಳ್ಳನ್ ಮನಸ್ಸು ಹುಳ್ಳುಳ್ಗೆ ಅಂದಂಗೆ ಅವ್ರೊಳಗೆ ಅವ್ರಿಗೆ ಗೊತ್ತಿದೆ ತಾವು ಮಾಡಿರೋ ತಪ್ಪಂತ.
ಆ ಭಯ ಇದ್ರು ರಘುವೀರ, ನೇತ್ರ ನಿಮಗೆ ಕೇಳೋದಾದ್ರೆ ನೆನ್ನೆ ಪಾತ್ರೆ ವಾಶ್ ಮಾಡೋ ಟೈಮಲ್ಲಿ ಅವ್ರು ಮಾತಾಡ್ತಾರೆ, ಒಂದ್ ವೇಳೆ ಏನಾದ್ರೂ ಸುದೀಪ್ ಸರ್ ಈ ವಿಷಯದ ಬಗ್ಗೆ
ಹೌದು
ಹ್ಮ್
ಕೇಳಿದ್ರೆ ಫನ್ ಅಂತ ಹೇಳ್ಬಿಡೋಣ, ಏನಾದ್ರೂ ಸುದೀಪ್ ಸರ್ ಕೇಳಲೇ ಇಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸೇ ನಮಗೆ ಟಾಸ್ಕ್ ಕೊಟ್ಟಿದ್ರು ಅಂತ ಹೇಳೋಣ ಅಂತ. ಬಿಗ್ ಬಾಸ್ ಮನೆಯಲ್ಲೇ ಇದ್ಕೊಂಡು ಬಿಗ್ ಬಾಸೇ ಟಾಸ್ಕ್ ಕೊಟ್ಟಿದ್ರು ಅಂತ ಹೇಳಿ ಸುಳ್ಳು ಹೇಳೋ ಅಂಥದ್ದು ಯಾಕೆ ಅಂತ?
ಹಾ ಆ, ಹೌದು. ಅಂದ್ರೆ ಲಾಸ್ಟ್ ಸೀಸನ್ ಒಳಗೂ ಏನೋ ಒಂದು ಫನ್ ಮಾಡಿದ್ರು ಅಂತಂದ್ರೆ ಅದನ್ನ ಅದರಿಂದ ಬಚಾವಾಗಕ್ಕೆ ಈ ತರ ಒಂದು ಟ್ರಿಕ್ ಯೂಸ್ ಮಾಡ್ತಿದ್ರು.
ಹ್ಮ್
ಆದ್ರೆ ಇವ್ರು ಮತ್ತೊಬ್ಬರ ಮನ್ಸಿಗೆ ಬೇಜಾರಾಗೋ ತರ ಮಾಡಿ bigg boss trick bigg boss ಕೊಟ್ಟಿದ್ದು ಅಂತ ಹೇಳಿದ್ರೆ ಇದನ್ನ ಯಾರು ಎಕ್ಸೆಪ್ಟ್ ಮಾಡ್ಕೊಳಂಗಿಲ್ಲ.
ಹ್ಮ್
ಇವನ್ ನಾ ಇವತ್ತು kiccha sudeep ಅವರು ಇದನ್ನ ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ತಾರ ಅಂತಂದ್ರೆ ಇದನ್ನ ಜನ ಒಪ್ಪಂಗಿಲ್ಲ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಒಂದು ಒಂದು ವ್ಯಕ್ತಿತ್ವಕ್ಕೆ ಒಂದು ಅಲ್ಲಿ ಏನೋ ನೋವು ಆಗತೈತೆ ಅಂದಾಗ ಅದ್ರ ಪ್ರ ಪರವಾಗಿ ಮಾತಾಡ್ಬೇಕು. ಹಂಗೆ ಇದ್ದಿತ್ತಂತಂದ್ರೆ ಇವ್ರು ತಮ್ಮ ಬೇರೆ ವೇ ಒಳಗೆ ಮಾಡ್ಬೇಕಿತ್ತು ಅದನ್ನ ಮಷ್ಕೀರಿ.
ಹೌದು
ಇವಾಗ ನೋಡ್ರಿ ಅದು ಹಂಗೆ ಮಾಡಿದ್ರು, ಅಲ್ಲಿ ಹೋಗಿ ಅವರು ಬಾಜುಕ್ ನಿಂತ್ಕೊಂಡು ಅವ್ರು ಹೊರಗೆ ಬಂದಂತಾಗ ಅಯ್ಯೋ ನೀವು ಇಲ್ಲೇ ಇದ್ರ ಅಂದಾಗ ನೀ ಎಂತ ಮಾಡ್ತಿದ್ದಿ ಅಂತ ಹೇಳಿ ಕೇಳಿದಾಗ ಅಲ್ಲೇ ಸ್ವಲ್ಪ ಕಾಮಿಡಿ ಮಾಡಿ ಕಾಡಿಸಿ ಅಲ್ಲಿಗೆ ಬಿಟ್ಬಿಡ್ಬೇಕಿತ್ತು ಅದನ್ನು.
ಹ್ಮ್ ಸುಮ್ಮನೆ ಡ್ರ್ಯಾಗ್ ಮಾಡಿದ್ರು ಖಂಡಿತ.
ಇಷ್ಟು ದೊಡ್ಡದಾಗಿ ತೊಗೊಂಡು ಹಾಂ ಫುಲ್ ಇಲ್ಲಿ ಮಟ್ಟ ತೊಗೊಂಡು ಬಂದ್ರು ಅದನ್ನು.
ಹೌದು ಹೌದು
ಅವ್ರು ಹೆಂಗಾಗ್ಬಿಟ್ಟೈತಂದ್ರೆ ಒಂದು ನಗೆ ಹೋಗಿ ಹೊಗೆ ಆಯ್ತು ಅಂತಾರ, ಆ ಥರ ಇವ್ರು ತಮ್ಮ ಕಾಲ ಮೇಲೆ ತಾವು ಚಪ್ಪಡಿ ಕಲ್ಲು ಎರ್ಕೊಳತ್ತಾರ. ಅದನ್ನ ಮಾಡಬಾರ್ದಿತ್ತು, ಸೊ ಮಾಡಾತಾರ ನೋಡು ಇವತ್ತು ಏನೇನಾಗುತ್ತೆ ಅಂತಂದು ಹೇಳಿ.
ಓಕೆ, ಸೊ ಆಮೇಲೆ ನಿನ್ನೆ ಎಪಿಸೋಡ್ ಅಂತ ಬಂದಾಗ ಪ್ರೆಸ್ ಮೀಟ್ ಆಕ್ಟಿವಿಟಿ ಒಂದೇ ಕೊಟ್ಟಿರ್ತಾರೆ. ಅದರಲ್ಲೂ ಕೂಡ ಏನು ಫೈನಲಿಸ್ಟ್ಗಳಿರ್ತಾರೆ ಅವ್ರನ್ನ ನಾಲ್ಕು ಜನ ಜರ್ನಲಿಸ್ಟ್ ಅಂತ ಹೇಳಿ ಮಾಡಿ ಉಳಿದಿರೋರಿಗೆ ಕ್ವಶನಿಗೆ ಅವರು ಆನ್ಸರ್ ಮಾಡುವಂಥ ಒಂದು ಮೆಥಡನ್ನು ಇಟ್ಟಿರ್ತಾರೆ. ಸೊ ಆ ಪ್ರೆಸ್ ಮೀಟಲ್ಲಿ ನಿಮಗೆ ಯಾರು ಚೆನ್ನಾಗಿ ಆನ್ಸರ್ ಮಾಡಿದ್ರು ಅಂತ ಅನ್ನಿಸ್ತು?
ಅದೇ bigg boss ಏನು ಟಾಸ್ಕ್ ಕೊಟ್ಟಿದ್ರಲ್ಲ, ಪತ್ರಕರ್ತರ ಏನು ಪತ್ರಿಕಾಗೋಷ್ಠಿ ಏನು ಮಾಡಿದ್ರಲ್ಲ, ನನಗಂತೂ ಖುಷಿ ಆಯಿತು.
ಹ್ಮ್ ಹ್ಮ್
ಅದನ್ನು ಕೂಡ ಅವ್ರು ಸರಿಯಾಗಿ ಆಟನೇ ಆಡಿಲ್ಲ ಅನ್ಕೊಂತೀನಿ ಯಾರು ಫೈನಲಿಸ್ಟ್ಗಳಿಗೆ.
ಹ್ಮ್
ಅವ್ರಿಗೆ ಏನಂದ್ರೆ ಯಾವುದೇ ಆಟ ಸೀರಿಯಸ್ ಆಗಿಲ್ಲ. ಯಾಕಂದ್ರೆ ಅವರು ಕಷ್ಟಪಟ್ಟು ಹೋಗಿದ್ದಿದ್ರೆ ಅವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಿರ್ತಿತ್ತು ಅನ್ಕೊಂತೀನಿ. ಆದ್ರೆ ಅದ್ರ ವ್ಯಾಲ್ಯೂನೇ ಅವ್ರಿಗೆ ಗೊತ್ತಿಲ್ಲ.
ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ರು ಅನ್ಸುತ್ತೆ.
ಹೌದು, ಅದರಲ್ಲೂ ಇದು ಮಾಡಿದ್ರು.
ಹೌದು. ಹ್ಮ್
ಮತ್ತೆ ಅಲ್ಲಿ ಅವ್ರು ಏನಂದ್ರೆ ಕಂಪ್ಲೀಟ್ ಅವರು ಪತ್ರಕರ್ತರಾಗಿ ಅಲ್ಲಿ ಕುತ್ಕೊಂಡಿರ್ಬೇಕಿತ್ತು. ಅವರು ಅಲ್ಲೂ ಅವರು ಪತ್ರಕರ್ತರಾಗದೆ ಅವರು ಪರ್ಸನಲ್ ಆಗಿ ಅವರು ಅಟ್ಯಾಕ್ ಮಾಡ್ತಾ ಇದ್ರು.
ಹ್ಮ್ ಗೇಮ್ ಆಡಿದ್ದಾರೆ. ಹೌದು.
ಮತ್ತೆ ಮೇನ್ ಅಂದ್ರೆ ಪತ್ರಕರ್ತರ ಗುಣ ಅಂದ್ರೆ ಅಲ್ಲಿ ಟಾರ್ಗೆಟ್ ಮಾಡೋದಂತೂ ಅಲ್ಲ, ಮತ್ತೆ ಅವರೊಂದು ಕೆಲವೊಂದಿಷ್ಟು ವರ್ಡ್ಗಳನ್ನ ಯೂಸ್ ಮಾಡ್ತಾರೆ, ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾರೆ.
ಹ್ಮ್
ಯಾವ ಪತ್ರಕರ್ತರು ಹಾಗೆ ಮಾಡೋದೇ ಇಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಹೌದು.
ನನಗೆ ಅದು ಎಲ್ಲೋ ಒಂದ್ ಕಡೆ ನನಗೆ ಸರಿ ಅಲ್ಲ ಅಂತೀನಿ. ನಾನು ಇಲ್ಲಿಂದ ನೋಡ್ಬೇಕಾದ್ರೆ ಹೌದು, ಪತ್ರಕರ್ತರು ಯಾವ ರೀತಿನೂ ಈ ರೀತಿ ಪತ್ರಿಕಾಗೋಷ್ಠಿ ನಡೆಸಲ್ಲ ಅನ್ಕೊಂತೀನಿ.
ಹ್ಮ್
ಅವರು ಏನಂದ್ರೆ ದಬಾಕ್ತೀನಿ ಅಂತ ವರ್ಡ್ ಎಲ್ಲ ವ್ಯಾಲ್ಯೂ ಇರುತ್ತೆ.
ಸೊ ಪ್ರೆಸ್ ಮೀಟ್ಗೆ ಒಂದು ವ್ಯಾಲ್ಯೂ ಇಲ್ದಿದ್ದಂಗೆ ಆಯ್ತು ನೆನ್ನೆ.
ಹೌದು, ಅದು ಅವ್ರಿಗೆ ನಮಗೆ ಗೊತ್ತಿರುತ್ತೆ ಅದು ಯಾವ ರೀತಿ ಇರುತ್ತೆ, ಅದರ ವ್ಯಾಲ್ಯೂ ಏನಂತ. ಅದನ್ನ ಅವರು ಅಲ್ಲಿ ಬಂದು ದಬಾಕಿದ್ಯಾ, ಕೆಲವೊಂದಿಷ್ಟು ವರ್ಡ್ಗಳನ್ನ ಯೂಸ್ ಮಾಡಬಾರ್ದಿತ್ತು ಅನ್ಕೊಂತೀನಿ.
ಹ್ಮ್ ಹ್ಮ್
ಅದೆಲ್ಲೋ ಒಂದ್ ಕಡೆ ಅವಮಾನ ರೀತಿ ಆಗುತ್ತೆ ಒಬ್ರಿಗೆ. ಒಂದು ಈಗ ನಾವು ಅದನ್ನ ಫೀಲ್ಡ್ ಅಲ್ಲಿ ಇರ್ಬೇಕಾದ್ರೆ ಅದನ್ನ ಒಂದು ಅವಮಾನ ಆಗಿ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಅವರು ಕೆಲವೊಂದಿಷ್ಟು ವರ್ಡ್ಸ್ ನ ಯೂಸ್ ಮಾಡಬಾರ್ದು ಅನ್ಕೊಂತೀನಿ.
ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಹ್ಮ್
ಆ ಒಂದು ಮಾಡಿರೋದು ನನ್ಗೆ ಸರಿಯಲ್ಲ ಅನ್ಕೊಂತೀನಿ. ಅದು ಮತ್ತು ಸೋಕಾಲ್ಡ್ ಹೋರಾಟಗಾರ್ತಿ ಅವರು ಆ ಮಾತಾಡಿರೋದು ನನ್ಗೆ ಎಲ್ಲೋ ಒಂದ್ ಕಡೆ ಇಷ್ಟನೇ ಆಗಿಲ್ಲ ಅಂತೀನಿ. ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡಿದೆ. ಅದ್ರ ಪ್ರಕಾರನೇ ಹೇಳಕ್ ಬಂದ್ರೆ ಅದರಲ್ಲಿ ಚೆನ್ನಾಗಿ ಆನ್ಸರ್ ಮಾಡಿರೋದು ಅಂದ್ರೆ ಗಿಲ್ಲಿ ನಟನೆ ಅಂತೀನಿ. ಕಾವ್ಯ ಅವರು ಮಾತಾಡಿದ್ರು, ಆದ್ರೆ ಕಟ್ ಆಯ್ತು ಅನ್ಕೊಂತೀನಿ. ಕೆಲವೊಂದಿಷ್ಟು ಕಡೆ ನಾವು ನೋಡಿದ್ವಿ ಕಾವ್ಯ ಅವ್ರ ಮಾತನ್ನ ಎಡಿಟ್ ಅಲ್ಲಿ ಕಟ್ ಆಗ್ತಾ ಇದೆ.
ಹ್ಮ್
ಯಾಕಂದ್ರೆ ಲಾಸ್ಟ್ ಟೈಮ್ ಸುದೀಪ್ ಸರ್ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಅಲ್ಲಿ ಅಶ್ವಿನಿ ಗೌಡ ಅವರನ್ನ ಅವ್ರು ಏನ್ ಮಾತಾಡಿರ್ತಾರಲ್ಲ ಆ ಟೈಮಲ್ಲೂ ಆ ವಿಡಿಯೋ ಕಟ್ ಆಯ್ತು.
ಹ್ಮ್
ಅಶ್ವಿನಿ ಅವ್ರು ಏನ್ ಆನ್ಸರ್ ಮಾಡಿರ್ತಾರೆ ಅದಕ್ಕೆ ಆ ಫುಟೇಜ್ ಬಂದಿರುತ್ತೆ.
ಹ್ಮ್
ಆದ್ರೆ ಕಾವ್ಯ ಅವ್ರು ಏನ್ ಆನ್ಸರ್ ಕೊಟ್ಟಿರ್ತಾರೆ ಆ ಫುಟೇಜ್ ಬಂದಿಲ್ಲ, ಕಟ್ ಆಗಿರುತ್ತೆ.
ಹ್ಮ್
ಮತ್ತೆ ಆ ಆಟದಲ್ಲೇ ಹೇಳಕ್ ಬಂದ್ರೆ ಕೆಲವು ಧನುಷ್ ಅವರು ಯಾರೋ ಬರ್ಬೇಕಾದ್ರೆ ಅಲ್ಲಿರೋ ಇವ್ರು ಹೇಳ್ತಾರೆ, ನಾನು ಇವ್ರಿಗೆ ಕ್ವಶನ್ನೇ ರೆಡಿ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಮಾತು ನಾನು ಕೇಳಿದೆ.
ಹ್ಮ್
ಹೌದು, ನೀವು ಕ್ವಶನ್ನೇ ರೆಡಿ ಮಾಡಿಲ್ಲ ಅಂದ್ರೆ ನೀವು ಹೇಗೆ ಫೇರ್ ಆಗಿ ಡಿಸಿಷನ್ ತಗೊಂಡ್ರಿ?
ಹೌದು.
ನೀವು ಆ ಒಬ್ಬರನ್ನ ಫೈನಲಿಸ್ಟ್ ಆಗಿ ಆಯ್ಕೆ ಮಾಡ್ಬೇಕಲ್ವಾ, ಅದನ್ನ ನೀವು ಹೇಗೆ ಇದು ಮಾಡ್ಕೊಂಡ್ರೆ ನಿಮ್ಮ ಹತ್ರ ಕ್ವಶನೇ ರೆಡಿ ಇಲ್ಲ ಆಗಿತ್ತು.
ಹ್ಮ್
ನಿಮ್ಗೆ ಏನಾಗಿತ್ತು ಅಂದ್ರೆ ಗಿಲ್ಲಿ ನಟನ ಟಾರ್ಗೆಟ್ ಮಾಡಬೇಕಿತ್ತು, ಕಾವ್ಯ ಅವರನ್ನ ಟಾರ್ಗೆಟ್ ಮಾಡಬೇಕಿತ್ತು, ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಬೇಕಿತ್ತು. ಇವರನ್ನ ಇಷ್ಟು ಟಾರ್ಗೆಟಿಗೆ ನೀವು ರೆಡಿಯಾಗಿ ಬಂದಿದ್ರಿ.
ಏನ್ ಕ್ವಶನ್ಸ್ ಬೇಕೋ ಅಷ್ಟು ಮಾತ್ರ ಪ್ರಿಪೇರ್ ಮಾಡ್ಕೊಂಬಂದಿದ್ರು.
ಹೌದು, ಅದನ್ನು ಅವ್ರು ಉಪಯೋಗಿಸ್ಕೊಂಡ್ರು, ಅದನ್ನ ಅವರು ಸರಿಯಾಗಿ ಆಟ ಆಡಿದ್ರು.
ಹ್ಮ್
ಆ ಆಟ ಅವ್ರು ಆಟ ಆಡಿದ್ರು ಸಹಿತ ಅವರನ್ನ ಚೂಸ್ ಮಾಡೇ ಇಲ್ಲ.
ಹ್ಮ್
ಎಲ್ಲೋ ಒಂದು ಕಡೆ ಕಾಕ್ರೋಚ್ ಸುಧೀರ್ ಅವರು ಬಕೆಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ಇಷ್ಟು ದಿವಸ ಒಬ್ರಿಗೆ ಬಕೆಟ್ ಹಿಡಿದ್ರು, ಇವತ್ತು ಮತ್ತೆ ಶುರು ಮಾಡ್ಕೊಂಡಿದ್ದಾರೆ ಅಶ್ವಿನಿ ಮತ್ತು ಜಾನ್ವಿ ಅವರನ್ನ ಮತ್ತೆ ಅವ್ರ ಪರವಾಗಿ ಅವರಿಗೆ ಏನೋ ಒಂದು ಓಲೈಸಕ್ಕೆ ಹೋಗ್ತಾ ಇದ್ದಾರೆ.
ಸೊ ಜರ್ನಲಿಸ್ಟ್ ಕ್ವಾಲಿಟೀಸ್ ನೆನ್ನೆ ಪ್ರೆಸ್ ಮೀಟಲ್ಲಿ ಕಾಣಿಸ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು ಕಾಣಿಸೇ ಇಲ್ಲ ನನಗೆ, ಎಲ್ಲೂ ಒಂದು ಕಡೆ ಕಾಣಿಸೇ ಇಲ್ಲ.
ಓಕೆ
ಎಲ್ಲಿ ಅವ್ರು ಒಂದು ಏನು ಕರೆಕ್ಟಾಗಿ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅದನ್ನ ಸರಿಯಾಗಿ ನಿಭಾಯಿಸೇ ಇಲ್ಲ ಅನ್ಕೊಂತೀನಿ.
ಓಕೆ, ಇನ್ನು ನೇತ್ರ, ಆ್ಯಕ್ಚುಲಿ ಕಾವ್ಯ ಹೇಳ್ತಾರೆ ಅಂದರೆ ಕಾವ್ಯಂಗೆ ಮಾಳು ಕೇಳೋ ಅಂಥದ್ದು, ಗಿಲ್ಲಿ ಇದ್ರೆ ಮಾತ್ರ ಕಾವ್ಯ, ಇಲ್ಲ ಅಂದರೆ ಇಲ್ಲ ಅಂತ. ಸೊ ಅವರು ಕಾವ್ಯ ಶಾರ್ಟ್ ಆಗಿ ಫೈರ್ ಮಾಡಿದ್ರು ಅಂತ ಅನಿಸ್ತಾ ನಿಮಗೆ?
ಹಾಂ ಹೌದು, ಅವ್ರು ಯಾವಾಗ್ಲಿಂದ್ರು ಸ್ಟಾರ್ಟಿಂಗ್ ತಮ್ಮ ಆಟನ ತಾವು ಆಡ್ಕೋತನ ಬಂದಾರ ಕಾವ್ಯ ಅವರು.
ಹ್ಮ್
ಅವ್ರ ಬಗ್ಗೆ ಮತ್ತೊಂದು ಹೇಳಕ್ಕೆ ಮಾತೇ ಇಲ್ಲ.
ಹೌದು.
ಯಾಕಂದ್ರೆ ಅವ್ರಿಗೆ ಏನು ಕಾ ಟಾಸ್ಕ್ ಕೊಟ್ಟಿರ್ತಾರ, ಅವ್ರಿಗೆ ಏನು ಒಂದು ಪನಿಷ್ಮೆಂಟ್ ಕೊಟ್ರು ಪ್ರತಿಯೊಂದನ್ನು ನಾವು ಯಾವ ಥರ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಕ್ಕೇತಿ.
ಹ್ಮ್
ಹಂಗೆ ಕಾವ್ಯ ಮತ್ತು ಗಿಲ್ಲಿ ಮೊದಲಿಂದ ಪೇರಾಗಿ ಬಂದಾಗೂ ಅವ್ರದ್ದೊಂದು ಆಟ ಚೆನ್ನಾಗೇ ನಡೆದಿತ್ತು. ಇವಾಗ ಅವರಿಬ್ಬರು ಬೇರೆ ಬೇರೆ ಆಗಿದ್ದಾರೆ ಅಂತಂದ್ರು ಅವ್ರ ಆಟ ಚೆನ್ನಾಗೇ ನಡೆದೈತಿ.
ಹ್ಮ್
ಅಂದ್ರೆ ಅಲ್ಲಿ ಬಿಗ್ ಬಾಸ್ ಮನಿ ಒಳಗೆ ನಾವು ನಮ್ಮ ನಮ್ಮ ಆಟನ ಯಾರ ಜೊತೆಗೆ ಇದ್ಕೊಂಡು ಆಡ್ತೀವಲ್ಲ ಅಷ್ಟು ಜನ ಅಷ್ಟು ದಿನ ನಾವು ಹೆಂಗೆ ಆಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ಆಮೇಲೆ ನಮ್ಮದು ನಮ್ಮ ನಮ್ದಂತ ಟಾಸ್ಕ್ ಬಂದಾಗ ಅವ್ರು ಹೆಂಗೆ ಆಡ್ತಾರೆ ಅನ್ನೋದು ಬರ್ತೈತಿ. ಅಂಥದ್ದು ಹೊತ್ನ್ಯಾಗ ಈಗಿನ್ನೂ ಆ ಪತಿ ಏನು ಸಿಂಗಲ್ ಸಿಂಗಲ್ ಒಬ್ಬೊಬ್ಬರಿಗೆ ಏನು ಟಾಸ್ಕ್ ಕೊಟ್ಟಿಲ್ಲ. ಸೊ ಹಾಗಾಗಿ ಇವ್ರು ಮಾತಾಡ್ಕೊಂಡು ಆಟ ಆಡೋದ್ರಲ್ಲೂ ಯಾವ ಪ್ರಾಬ್ಲಮ್ಮು ಇಲ್ಲ ಅನ್ನಿಸ್ತೈತ.
ಹ್ಮ್
ಆದರೆ ಇವ್ರು ಏನು ಕೊಡ್ತಿದಾರಂದ್ರೆ ಗಿಲ್ಲಿನ ಬಿಟ್ಟರೆ ಇವ್ರಿಗೆ ಆಟ ಆಡೋಕ್ಕಾಗಲ್ಲ, ಅವ್ರ ಜೊತೆಗೇನ ಕಾಣಿಸ್ಕೊಂತಾರೆ. ಈ ಮಾತನ್ನು ನಾನು ಒಪ್ಪಂಗಿಲ್ಲ. ಯಾಕಂದ್ರೆ ಕಾವ್ಯ ಅವರು ತಮ್ಮ ಸ್ಟ್ಯಾಂಡ್ ಎಲ್ಲಿ ತೊಗೋಬೇಕು ಅಲ್ಲಿ ತೊಗೊಂತಾರೆ, ನೀ ಹಾಂ ಮಾಡ್ತಾರೆ.
ಅವರು ಕರೆಕ್ಟಾಗಿ ಆನ್ಸರ್ ಕೂಡ ಮಾಡ್ತಾರೆ. ಮನೆ ಒಳಗಡೆ ಈ ರೀತಿ ಇರ್ಬೋದೇನೋ, ಬಟ್ ಹೊರಗಡೆ ಯಾವ ರೀತಿ ಇದೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹೌದು, ನಿನ್ನೆ ಅಶ್ವಿನಿ ಗೌಡ ಅವರು ಮತ್ತೊಬ್ಬ ಸ ಜಾನ್ವಿ ಅವರು ರಕ್ಷಿತಾನ್ ವಿರುದ್ಧ ಮಾತಾಡುವಾಗ ಕಾವ್ಯ ಅವರು ಹೋಗಿರ್ತಾರೆ.
ಹ್ಮ್
ಅಲ್ಲಿ ಕ್ಲಾರಿಟಿ ತೊಗೊಂಡ್ರೆ ಮಾತಾಡೋಕೆ ಯಾ ನಮಗೂ ಆಕೇತಿ ಅಂತಂದು ಹೇಳಿ ಅವಾಗ ಅಶ್ವಿನಿ ಗೌಡರೆಲ್ಲ ಉರ್ಕೊಂಡ್ರೆ ಅನ್ಕೊಂತೇನಿ.
ಹ್ಮ್
ಯಾಕಂದ್ರೆ ಪ್ರತಿ ಸಾರಿನೂ ಮುಖಾಮುಖಿ ಆಗೋದು ಅಶ್ವಿನಿ ಅವರಿಗೆ ಮತ್ತು ಕಾವ್ಯ ಅವರಿಗೆ, ಅದಿಬ್ರಿಗೂ ಡೇ ಒಂದಿಂದ ಆಗಿ ಬರ್ತಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಯಾರನ್ನ ಮಧ್ಯೆ ಎಳಿತಿದ್ಯಾ ನೀನು ಅಂತಂದು ಹೇಳಿ ಅವಾಗ ಒಂದು ಸ್ವಲ್ಪ ಟ್ರಿಗರ್ ಆಗ್ತಾರೆ ಅವರು.
ಹ್ಮ್ ಹ್ಮ್
ಆ್ಯಕ್ಚುಲಿ ಅಲ್ಲಿ ಟ್ರಿಗರ್ ಹಾಕಿರ್ಲಿಲ್ಲ ಏನೋ ಗೊತ್ತಿಲ್ಲ, ಆದ್ರೆ ಕಾವ್ಯ ಅವರು ಹೋದ್ರು ಅಂತಲೇ ಭಾಳ ಕ ಟ್ರಿಗರ್ ಆಯ್ದ್ರು ಅನ್ಕೊಂತೇನಿ.
ಓಕೆ
ಇಲ್ಲೇ ಪ್ರೆಸ್ ಮೀಟ್ ಒಳಗೂ ಅವ್ರಿಗೆ ತಿರ್ಗಾ ಮರ್ಗಾ ಮಾಡಿ ತಿರ್ಗಾ ಮರ್ಗಾ ಮಾಡಿ ಕಾವ್ಯ ಅವರಿಗೆ ಹರ್ಟ್ ಆಗ್ಬೇಕಂತನ ಅವ್ರು ಮಾತಾಡಿದ್ರ ಹೊರತು ಅಲ್ಲಿ ಪ್ರೆಸ್ ಮೀಟ್ ಒಳಗೆ ಯಾವ ಥರ ಅವ್ರಿಗೆ ಕ್ವಶನ್ ಹಾಕ್ಬೇಕು ಅನ್ನೋದು ಅವ್ರಿಗೆ ಸ್ವಲ್ಪನೂ ಗೊತ್ತಾಗ್ಲಿಲ್ಲ. ಅಲ್ಲಿ ಪ್ರತಿಯೊಬ್ಬರನ್ನು ಟಾರ್ಗೆಟ್ ಮಾಡೋ ರೀತಿ ಒಳಗನ ಅವ್ರ ಕ್ವಶನ್ ಇತ್ತು ಹೊರತು ಯಾಗಿ ಇವಾಗ ಅಶ್ವಿನಿ ಗೌಡ ಅವ್ರದನ್ನ ಇಟ್ಕೊಂಡು ಹೇಳ್ತೀನಿ.
ಓಕೆ ಹ್ಮ್
ಇವಾಗ ಅವ್ರು ಯಾವುದೋ ಒಂದು ಪ್ರೆಸ್ ಮೀಟ್ನೊಳಗೆ ಹೋದಾಗ ನೀವು ಯಾಕೆ ಪ್ರೆಸ್ ಮೀಟಿಗೆ ಬಂದೀರಿ ಅಂತ ಕೇಳಿದಾಗ ಅವ್ರು ಜನರು ಜನರ ಪರವಾಗಿ ಹೋರಾಡಕ್ಕೆ, ಜನರ ಪರವಾಗಿ ಆಗ್ಬೇಕು, ನಿಮ್ಮ ಮನ್ಯಾನವ್ರ ಪರವಾಗಿ ಹೋರಾಡ್ರಿ ಅಂತ ಹಿಂಗೆ ಹೇಳಿದ್ರೆ ಅವ್ರಿಗೆ ಹೆಂಗೆ ಅನ್ಸುತ್ತಾ?
ಹ್ಮ್ ಹೌದು.
ಈ ಥರ ಒಂದು ವಿಚಾರ ಮಾಡಿ ಅಲ್ಲಿ ಒಂದು ಮಾತನ್ನ ಅವ್ರು ಆಡ್ಬೇಕಾಯ್ತು.
ಹ್ಮ್
ಬಟ್ ನಿನ್ನೆ ಅವರು ಪ್ರೆಸ್ ಮೀಟ್ ಆಗಿರಲಿ, ಕಾವ್ಯ ಅವ್ರ ಜೊತೆಗೆ ಟಾರ್ಗೆಟ್ ಆಗಿ ಮಾತಾಡಿರೋದಾಗ್ಬಿ ಆಗಿರಲಿ, ಇದನ್ನ ಯಾವುದೂ ನಾನು ಒಪ್ಪಂಗಿಲ್ಲ.
ಓಕೆ ಹ್ಮ್
ಸೊ ಕಾವ್ಯ ಅವ್ರಿಗೆ ಏನು ಜವಾಬ್ದಾರಿ ಕೊಟ್ಟಿದ್ದು ಅದನ್ನು ಅವ್ರು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ. ನಾವು ಸ್ಟ್ಯಾಂಡ್ ಯಾವತ್ತಿದ್ರು ಕಾವ್ಯ ಅವ್ರ ಪರವಾಗಿನ.
ಓಕೆ, ಸೊ ರಘುವೀರ್, ಇನ್ನು ಮಲ್ಲಮ್ಮ ಆ್ಯಕ್ಚುಲಿ ಜರ್ನಲಿಸ್ಟ್ ಕೇಳೋ ಅಂಥ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಮಾಡಿಸ್ತು ಮಾಡಿದ್ರು ಅಂತ ಹೇಳಿ ಪರ್ಸ್ನಲಿ ನನಗೆ ಫೀಲ್ ಆಯಿತು. Because ಆ ಟೈಮಲ್ಲಿ ಧ್ರುವಂತ್ ಅವರು ಅವ್ರ ಪಾಡಿಗೆ ಅವ್ರು ಕ್ಲ್ಯಾಪ್ ಮಾಡ್ತಾರೆ, ಅವ್ರು ಕ್ಲ್ಯಾಪ್ ಮಾಡಿರೋವಂಥದ್ದು ಅಲ್ಲಿದ್ದವ್ರಿಗೆ ಯಾರಿಗೂ ಕೂಡ ಡಿಸ್ಟರ್ಬ್ ಆಗೋದಿಲ್ಲ.
ಹೌದು,
ಆದರೂ ಕೂಡ ಅಲ್ಲಿ ಜರ್ನಲಿಸ್ಟ್ಗಳು ಟ್ರಿಗರ್ ಆಗುವಂಥದ್ದು ಏನಿತ್ತು ಅಂತ.
ಅದೇ ಟ್ರಿಗರ್ ಏನಿತ್ತಂದ್ರೆ ಕಾಕ್ರೋಚ್ ಅವರಿಗೆ ಎಲ್ಲೋ ಒಂದು ಕಡೆ ಅವರನ್ನ ಅವರು ಅವ್ರ ಕ್ವಶನಿಗೆ ಅವ್ರು ಏನು ಆನ್ಸರ್ ಮಾಡಿರ್ತಾರಲ್ಲ ಅದೆಲ್ಲ ಅವ್ರಿಗೆ ಎಕ್ಸೆಪ್ಟ್ ಮಾಡ್ಕೊಳಕ್ ಆಗಿಲ್ಲ ಅನ್ಕೊಂತೀನಿ. ಅದು ಮತ್ತೆ ಅವ್ರಿಗೆಲ್ಲೋ ಒಂದ್ ಕಡೆ ಇರಿಟೇಷನ್ ಆಗ್ತಿತ್ತು ಅನ್ಕೊಂತೀನಿ ಅವ್ರು ಮಾತಾಡ್ತಿರೋದು.
ಹ್ಮ್
ಯಾರು ಧ್ರುವಂತ್ ಅವ್ರು ಏನು ಇದು ಮಾಡ್ತಿದ್ರಲ್ಲ, ಎಕ್ಸ್ಪ್ರೆಸ್ ಮಾಡ್ತಿದ್ರಲ್ಲ, ಅದೆಲ್ಲೋ ಒಂದ್ ಕಡೆ ಕಾಕ್ರೋಚ್ ಸುಧೀರ್ ಅವರಿಗೆ ಆಗ್ತಾ ಇರ್ಲಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್
ಆಮೇಲೆ ಯಾಕಂದ್ರೆ ಅವ್ರ ಕರೆಕ್ಟಾಗಿ ಆನ್ಸರ್ ಮಾಡ್ತಿರೋದು ಇವ್ರಿಗೆ ಎಲ್ಲೋ ಒಂದ್ ಕಡೆ ಡೈರೆಕ್ಟಾಗಿ ಹೊಡೆತ ಬೀಳ್ತೈತ್ತು ಯಾರಿಗಂದ್ರೆ ಫೈನಲಿಸ್ಟ್ಗಳಿಗೆ. ಆ ರೀತಿ ಅವ್ರು ಚೆನ್ನಾಗಿ ಆನ್ಸರ್ ಮಾಡ್ತಿದ್ರು.
ಹ್ಮ್ ಹ್ಮ್
ಇವ್ರಿಗೆ ಅವ್ರು ಆನ್ಸರ್ ಮಾ ಏನು ಕ್ವಶನ್ ಕೇಳ್ತಿದ್ರಲ್ಲ ಒಂದಕ್ಕೊಂದು ಅರ್ಥನೇ ಇರಲಿಲ್ಲ ಆಗಿತ್ತು.
ಹೌದು.
ಯಾರು ಫೈನಲಿಸ್ಟ್ಗಳು ಏನು ಕ್ವಶನ್ ರೆಡಿ ಮಾಡ್ಕೊಂಡು ಹೋಗಿದ್ರು.
ಇಫ್ ಅವ್ರು ಕೇಳ್ತಿರೋ ಕ್ವಶನ್ ಕರೆಕ್ಟ್ ಆಗಿದ್ರು, ಆಸ್ ಅ ಜರ್ನಲಿಸ್ಟ್ ಅವ್ರಿಗೆ ಏನು ಕೆಲಸ ಕೊಟ್ಟಿದ್ರು ಅದನ್ನ ಮಾಡ್ಬೋದಿತ್ತು. ಅಲ್ಲಿ ಧ್ರುವಂತನ ಅವರು ಟಾರ್ಗೆಟ್ ಮಾಡೋದು ಸರಿಯಲ್ಲ ಅಂತ ನನಗನ್ನಿಸ್ತು.
ಹೌದು, ನನಗೂ ಅನಿಸ್ತು ಅದೇ ಬೇಕಿರ್ಲಿಲ್ಲ, ಬೇಕಂತ ಸೀನ್ ಕ್ರಿಯೇಟ್ ಮಾಡಿದ್ರು ಅಲ್ಲಿ.
ಹೌದು.
ಏನಂದ್ರೆ ಇವರು ಕಾಕ್ರೋಚ್ ಸುಧೀರ್ ಅವರು ಬೇಕಂತಾನೆ ಅವರು ಒಬ್ರಿಗೆ ಓಲೈಸಕ್ಕೆ ಹೋಗ್ತಿದ್ದಾರೆ.
ಹ್ಮ್
ಕೊನೆಗೂ ಅವ್ರು ಅದೇ ರೀತಿನೇ ಮಾಡಿದ್ರು, ಒಬ್ರಿಗೆ ಓಲೈಸಕ್ಕೆ ಅವ್ರು ಆಟ ಆಡ್ತಿದ್ದಾರೆ ಹೊರತು ಅವರನ್ನ ಅವ್ರು ಏನ್ ಪ್ರೂವ್ ಮಾಡ್ಕೊಬೇಕಿತ್ತಲ್ಲ ಅದನ್ನ ಅವ್ರು ಖಂಡಿತ ಅವ್ರಿಗೆ ಒಂದು ಸ್ಥಾನ ಕೊಟ್ಟಿದ್ರು, ಪತ್ರಕರ್ತ ಅಂತ ಏನ್ ಕೊಟ್ಟಿದ್ರಲ್ಲ ಅದನ್ನ ಅವ್ರು ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಅವ್ರು ಪತ್ರಕರ್ತರಾಗಿ ಅವ್ರ ಹತ್ರ ಮಾತಾಡೋದು ಬಿಟ್ಟು ಧ್ರುವಂತ ಅವ್ರ ಹತ್ರ ಮಾತಿಗಿಳಿದ್ಬಿಟ್ರು.
ಹ್ಮ್ ಹೌದು.
ಅದು ಅದು ಬೇ ಬೇಡ ಬೇಡ ಆಗಿತ್ತು ಅನ್ಕೊಂತೀನಿ.
ಹ್ಮ್ ಓಕೆ, ಇನ್ನು ನೇತ್ರ, ಆ್ಯಕ್ಚುಲಿ ಅಶ್ವಿನಿ ಇವರಿಗೆ ಕ್ವಶನ್ ಕೇಳ್ತಾರೆ, ಯಾರಿಗೆ, ಜಾನ್ವಿ ಅವರಿಗೆ ಕ್ವಶನ್ ಕೇಳ್ತಾರೆ ಪ್ರೆಸ್ ಮೀಟ್ ಸಂದರ್ಭದಲ್ಲಿ. ಸೊ ಅದು ನಿಮಗೆ ಏನು ಅನ್ನಿಸ್ತು? ಮೊದಲೇ ಅವ್ರು ಮಾತಾಡ್ಕೊಂಡು ಬಂದು ಕ್ವಶನ್ ಕೇಳಿದ್ರು ಅಂತ ಅನ್ನಿಸ್ತಾ ಹೇಗೆ?
ಹಾಂ ಹೌದು, ಯಾಕಂತಂದ್ರೆ ಅವ್ರ ಪಾತ್ರೆ ತೊಳಿಬೇಕಾದ್ರೂ ಮಾತಾಡ್ಕೊಂಡಿರ್ತಾರ.
ಹೌದು ಹೌದು.
ಮತ್ತು ಕಾವ್ಯ ಅವರು ಇದೇ ಇದ್ರ ಬಗ್ಗೆ ಇನ್ನು ನೆಕ್ಸ್ಟ್ ಡಿಸ್ಕಷನ್ ಬೇಡ, ಸುದೀಪ್ ಸರ್ ಮುಂದೆನ ಕೇಳಿ ಕ್ಲಾರಿಟಿ ತಗೊಳ್ಳೋಣ, ಅಲ್ಲಿ ತನಕ ಸುಮ್ಮನೆ ನಮ್ಮ ನಮ್ಮ ಮಧ್ಯೆ ಇಂಥ ಭಿನ್ನಾಭಿಪ್ರಾಯ ಬರೋದು ಬೇಡ ಅಂತ ಹೇಳಿರ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿಂದ ಹೇಳಿ ಹೋದಾಗೂ ಅವ್ರ ಮುಖ ಮುಖ ಹಿಂಗೆ ಕೇಳಿದ್ರೆ ಏನು ಮಾಡೋದು ಅಂತ ಹೇಳಿ ತಮ್ಮಿಬ್ಬರು ಮಾಡಿ ಇರಲಿ, ಸುದೀಪಣ್ಣ ಕೇಳಿದ್ರೆ ಹೇಳಕ್ಕೆ ಬರ್ತೈತಿ ಅಂತ ಒಂದು ಡೇರಿಂಗ್ ಮೇಲೆ ಹೇಳ್ತಾರ ಅವ್ರು. ಆಮೇಲೆ ಪಾತ್ರೆ ತೊಳಿವಾಗೂ ಇನ್ ಕೇಸ್ ಈಗ ಏನಾರ ಸೀರಿಯಸ್ ಆಕೈತೆ ಅಂದ್ರೆ ಬಿಗ್ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಅಂತ ಹೇಳೋಣ ಅಂತ ಅಲ್ಲೇ ತಿರುಚ್ಕೊಂಡಿರ್ತಾರ. ಮೇ ಬಿ ಅದನ್ನ ಅವರಲ್ಲೇ ಟ್ರೈ ಮಾಡಿದ್ರು ಅನ್ಕೊಂತೀನಿ.
ಹ್ಮ್
ಒನ್ ಡೈರೆಕ್ಟಾಗಿ ಫಸ್ಟಿಗೆ ಗಿಲ್ಲಿ ಅವರು ಪ್ರೆಸ್ ಮೀಟ್ ಒಳಗೆ ಗಿಲ್ಲಿ ಅವ್ರ ಬಾಯಿ ಬಿಡಿಸೋದು ಪ್ರೆಸ್ ಇವ್ರ ಕೆಲಸ ಆಗಿರ್ಲಿಲ್ಲ, ಫೈನಲಿಸ್ಟ್ ಕೆಲಸ ಆಗಿರಲಿಲ್ಲ. ಗಿಲ್ಲಿ ಅವರೇ ಬಂದು ಫೈನಲಿಸ್ಟ್ ಬಾಯಿ ಬಿಡಿಸ್ ಹೋದಂಗೆ ಆಗೈತೆ ನಿನ್ನೆ.
ಹ್ಮ್
ಅಂದ್ರೆ ಪ್ರೆಸ್ ಮೀಟ್ ಒಳಗೆ ಕ್ವಶನ್ ಕ್ವಶನ್ಸ್ ಬರಲಿಲ್ಲ, ಅಲ್ಲಿ ತಿರ್ಗಾ ಕ್ವಶನ್ಸ್ ಬಂದು ಆನ್ಸರ್ ಇಲ್ಲಿಂದ ಬಂತು.
ಹ್ಮ್
ಆ ಥರ ಎಲ್ಲ ಮಾಡಿದ್ದಕ್ಕೆ ನಿನ್ನೆ ಒಂದು ಹೊರಗೆ ಬರಲಿ ಅಂತ ಅಶ್ವಿನಿ ಅವರು ಆ ಕ್ವಶನ್ ಕೇಳಿದ್ರು ಅನ್ಕೊಂತೀನಿ ನಾನು.
ಹ್ಮ್
ಅಂದರೆ ಇಂಡೈರೆಕ್ಟ್ ಆಗಿ ಬಿಗ್ ಬಿಗ್ ಬಾಸ್ ಕೊಟ್ಟಿದ್ದ ಟಾಸ್ಕು ಅಂತ ಜನರಿಗೆ ಅರ್ಥ ಮಾಡಿಸ್ಲಿ ಅನ್ನೋದಕ್ಕೆ.
ಹ್ಮ್
ಅಲ್ಲಿ
ಅವರನ್ನ ಅವರ ಕ್ಲೀನ್ ಚಿಟ್ ಮಾಡ್ಕೊಳ್ಳೋ ಸಲುವಾಗಿ ಅವರನ್ನ ಅದು ಆ ಒಂದು ವಿಷಯನ ಪ್ರೆಸ್ ಮೀಟಲ್ಲಿ ಯೂಸ್ ಮಾಡ್ಕೊಂಡ್ರು ಅನ್ಕೊಂತೀನಿ.
ಹ್ಮ್
ಅಲ್ಲ,
ಅಂದರೆ ಡೈರೆಕ್ಟಾಗಿ ಹೇಳಕ್ಕೆ ಹೋದ್ರೆ ಯಾರು ಒಪ್ಪಂಗಿಲ್ಲ ಅನ್ನೋ ರೀಸನಿಗೆ ಇಲ್ಲಿ ಅದು ಗಿಲ್ಲಿ ಅವರ ಒಂದು ಮಾತು ತೆಗಿಲಿಲ್ಲ ಅಂತಂದ್ರೆ ಅದು ಅಲ್ಲಿ ಬರ್ತಿರ್ಲಿಲ್ಲ ಅನ್ಕೊಂತೇನೆ ನಾನು.
ಹ್ಮ್ ಓಕೆ ಹ್ಮ್
ಅದು ಹಂಗೆ ತೆಗ್ದಿದ್ದಕ್ಕೆ ನಮ್ದು ಟಾಸ್ಕ್ ಆಗಿರ್ಬೋದು, ನೀವು ಉಪಯೋಗ ಮಾಡ್ಬೋದು, ನಾವು ಮಾಡೋ ಹಂಗಿಲ್ಲ ಅಂತಂದು ಹೇಳಿ ಅಂದಾಗ ನಮಗೆ ಮೊದಲೇ ತಿಳ್ ನಮಗೆ ಗೊತ್ತಿರಲಿಲ್ಲ ಈ ಥರ ಒಂದು ಬಿಗ್ ಬಾಸ್ ಟಾಸ್ಕ್ ಕೊಡ್ತಾರಂತ ಹೇಳಿ ಅಂದ.
ಹ್ಮ್ ಹ್ಮ್
ಓ ಹೌದಾ ಅಂತಂದಾಗ ಆಮೇಲೆ ಅವರು ಅಶ್ವಿನಿ ಅವ್ರು ಬಾಯ್ ಬಿಟ್ಟಿರ್ತಾರಲ್ಲಿ. ಅದನ್ನ ನೆಕ್ಸ್ಟ್ ಜಾನ್ವಿ ಅವ್ರ ಕಡೆಯಿಂದ ಜಾನ್ವಿ ಅವ್ರ ಮೇಲೆ ಎತ್ತ ಹಾಕ್ತಾರ ಅವರು.
ಹೌದು
ಅಶ್ವಿನಿ ಗೌಡ ಅವರು ತಮ್ಮ ಮೇಲೂ ಹಾಕೊಳಂಗಿಲ್ಲ, ಜಾನ್ವಿ ಅವ್ರ ಮೇಲೆ ಎತ್ತ ಹಾಕ್ಬಿಡ್ತಾರ ಅದನ್ನ, ಹಿಂಗೆ ಮಾಡಿದ್ರಿ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ
ಎಲ್ಲೋ ಒಂದ್ ಕಡೆ ಅದನ್ನ ಮನೆಯವರಿಗೆ ಸಮಾಧಾನ ಮಾಡಕ್ ಆ ಥರ ಟ್ರಿಕ್ ಯೂಸ್ ಮಾಡಿದ್ರ ಅನ್ಕೊಂತೇನೆ.
ಓಕೆ, ಸೊ ವಾರದ ಜರ್ನಿ ಏನಾಗಿತ್ತು ಅಂತ ಹೇಳಿ ಆ್ಯಕ್ಚುಲಿ ಇವತ್ತು ಸುದೀಪ್ ಸರ್ ಯಾವ ರೀತಿ ಕ್ಲಾಸ್ ತಗೊಳ್ತಾರೆ ಅನ್ನೋದನ್ನ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಪ್ರಕಾರ ಇವತ್ತು ಯಾರಿಗೆ ಕ್ಲಾಸ್ ತಗೊಳ್ತಾರೆ?
ಅದೇ ಏನು ಯಾರಿಗೆ ದೆವ್ವ ಬಂದಿದೆಲ್ಲ ಅದನ್ನ ದೆವ್ವ ಬಿಡ್ಸೋದಂತೂ ಗ್ಯಾರಂಟಿ ಅನ್ಕೊಂತೇನೆ.
ಓಕೆ, ಲಾಸ್ಟಿಗೆ ಬಿಗ್ ಬಾಸ್ ಕೂಡ ಹೇಳ್ತಾರೆ. ಹೌದು.
ಆ, ಅದೇ ಆ ಅದನ್ನಂತೂ ಬಿಡಿಸೋದಂತೂ ಗ್ಯಾರಂಟಿ, ಯಾಕಂದ್ರೆ ಬಿಡಿಸ್ಬೇಕು ಅನ್ಕೊಂತೀನಿ.
ಹ್ಮ್ ಹ್ಮ್
ಕಳೆದೆರಡು ವಾರಗಳಿಂದಲೂ ನಮಗೆ ಬಹಳಷ್ಟು ಕು- ಕುತೂಹಲ ಇತ್ತು. ಆ, ಕೆಲವೊಂದಿಷ್ಟು ಜನ ತಾವೇ ಬಿಗ್ ಬಾಸ್ ರೀತಿ ಆಡೋಕೆ ಸ್ಟಾರ್ಟ್ ಮಾಡಿದ್ರು.
ಹೌದು.
ಅವಾಗಲೇ ಸುದೀಪ್ ಸರ್ ಅವ್ರಿಗೆ ಒಂದು ಕ್ಲಾಸ್ ತಗೊಂತಾರೆ ಅನ್ಕೊಂಡಿದ್ವಿ, ಎಲ್ಲೊಂದ್ ಕಡೆ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಈ ವಾರ ಅಂತೂ ಖಂಡಿತ ಅದು ಬೇಕೇ ಅನ್ಕೊಂತೀನಿ.
ಹ್ಮ್
ಕೆಲವೊಂದಿಷ್ಟು ಜನ ಯಾರು ಮತ್ತೆ ಅದೇ ಈ ಈ ವಾರ ಹೆಂಗಂದ್ರೆ ಫೈನಲ್ ಅಲ್ವಾ, ಆ, ಅಲ್ಲಿ ಕೆಲವೊಂದಿಷ್ಟು ಜನ ಮಾಸ್ ಎವಿಕ್ಷನ್ ಅಂತ ಹೇಳ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಮನೆ ಹೋಗ್ಬೋದು ಇವತ್ತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಕುತೂಹಲ ಇದೆ.
ಹ್ಮ್ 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 ಹ್ಮ್
ಆಮೇಲೆ ಹೋ ಹೊರಗೆ ಹೋದ ಮೇಲೆ ಕೆಲವೊಂದಿಷ್ಟು ಜನ ಒಳಗೆ ಬರ್ಬೇಕಾಗತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ, ಅದ್ರ ಮೇಲೂ ಒಂದು ಸ್ವಲ್ಪ ಕುತೂಹಲ ಇದೆ, ಏನಾಗುತ್ತೆ ಅಂತ ಇವತ್ತು ಕಾದ್ ನೋಡ್ಬೇಕಾಗಿತ್ತು.
ಓಕೆ, ಸೊ ನೇತ್ರ ನೀವು ಹೇಳೋದಾದ್ರೆ?
ಆ, ಹೌದು, ನಿನ್ನೆ ಒಂದು ಈ ಜರ್ನಲಿಸ್ಟಿಂದ ಮುಗ್ದಿನ ತಕ್ಷಣ ಫೈನಲ್ ಅಂತಂದು ಹೇಳಿ ಒಬ್ರನ್ನ ಸೇವ್ ಮಾಡೋದಂತಿರತ್ತೆ.
ಹ್ಮ್
ಅವಾಗಲೂ ಅವ್ರದ್ದು ಡಿಸಿಷನ್ ಹೆಂಗಿರುತ್ತೆ ಅಂದ್ರೆ ಅಶ್ವಿನಿ ಅವ್ರದ್ದು ಹೌದು ಅಲ್ಲಿ ಚೂಟ್ಬೇಕು, ಆದ್ರೆ ಅದು ಚೂಟೇವಂತ ಅನಿಸ್ಬಾರ್ದು, ಆ ಥರ ಇರ್ಬೇಕು.
ಹ್ಮ್
ಈ ಒಂದು ರೀತಿ ಒಳಗೆ ಕಾಕ್ರೋಚ್ ಸುಧಿ ಅವರು ತಮ್ಮ ಡಿಸಿಷನ್ ಅಲ್ಲಿ ಪ್ರೆಸ್ ಮೀಟ್ ನಡೆದಾಗ ಜಾನ್ವಿ ಅವರ ವಿರುದ್ಧ ವಾದಿಸಿರ್ತಾರ ಅವರು.
ಹ್ಮ್
ಹೌದು,
ಅಲ್ಲಿ ವಾದಿಸಿದ್ರು ಅಂತಾರ, ಅಲ್ಲಿ ಒಳಗಡೆ ಹೋಗಿದ ಮೇಲೆ ನಂಗೆ ಜಾನ್ವಿ ಅವ್ರದ್ದು ಕರೆಕ್ಟ್ ಅನ್ನಿಸ್ತ ಅಂತ ಹೇಳಿ ಇದೆಲ್ಲ ಅಶ್ವಿನಿ ಅವ್ರ ಮನ ಒಲ್ಸಾಕ್ ಈ ಥರ ಮಾಡಿದ್ರು ಅನ್ಕೊಂತೇನೆ
ಹ್ಮ್
ಖಂಡಿತ.
ನಾನು. ಈ ಥರನ ಅವ್ರ ಡಿಸಿಷನ್ ಬಂತು. ಮಾಳು ಅವ್ರದ್ದು ಧನುಷ್ ಅವ್ರ ಪರವಾಗಿ ಇತ್ತು, ನಾನು ಅದನ್ನ ಒಪ್ತೀನಿ.
ಹ್ಮ್
ಹೊಳ್ಳಿ ರಾಶಿಕಾ ಅವ್ರದ್ದು ಅಶ್ವಿನಿ ಅವ್ರ ಪರವಾಗಿತ್ತು, ಎಸ್ ಎನ್ ಅವ್ರ ಪರವಾಗಿ.
ಹ್ಮ್
ಈ ಥರ ಅವ್ರು ಮತ್ತೆ ವಾಪಸ್ ಹಂಗೆ ಹಿಂಗೆ ಮಾಡಿ ಕನ್ವರ್ಟ್ ಮಾಡ್ಕೊಂಡು ಜಾನ್ವಿ ಅವ್ರನ್ನೇ ತೊಗೊಂಡ್ರು ಇವ್ರು.
ಹ್ಮ್
ಮನೆಯವ್ರಿಗೆ ಆಲ್ರೆಡಿ ಗೊತ್ತಾಗಿತ್ತು ಜಾನ್ವಿ ಅವರೇ ಬರ್ತಾರ ಅಂತ ಹೇಳಿ, ಯಾಕಂದ್ರೆ ಅಲ್ಲಿ ಅನಿಸ್ಬಿಟ್ಟೈತ್ರಿ, ನಮಗೆ ಅನ್ಸೋದಲ್ದ ನಮ್ಮ ಮನೆಯವ್ರಿಗೂ ಅನ್ಸ್ಬಿಟ್ಟೈತೆ ಅಂದಮೇಲೆ ಜಾನ್ವಿ ಅವರೇ ಅಲ್ಲಿ ಬಂದಿರ್ತಾರೆ.
ಹ್ಮ್
ಇದೊಂದು ಫೈನಲಿಸ್ಟ್ ಅಂತ ಹೇಳಿ ಸೆಲೆಕ್ಟ್ ಆಗಿರೋದು ತುಂಬ ಅನ್ಫೇರ್ ಇದು.
okay
so ಇದೊಂದು ಮಾತು ಇವತ್ತು ಬಿಗ್ ಬಾಸ್ ಇವತ್ತು ಕಿಚ್ಚನ ಕ ವಾರದ ಕತೆ ಒಳಗೆ ಈ ಒಂದು ಮಾತು ಬರ್ಬೇಕಂತ ನಾನು ಹೇಳ್ತೇನೆ.
okay okay so thank you ರಘುವೀರ್ ಆಗಮಿಸಿದ್ದಕ್ಕಾಗಿ.
Thank you madam.
Thank you Netra. S, ನೋಡಿದ್ರಲ್ವಾ ವೀಕ್ಷಕರೇ, ಆ್ಯಕ್ಚುಲಿ ನಿನ್ನೆ ನಡೆದಿರುವಂತಹ ಎಪಿಸೋಡ್ನಲ್ಲಿ ನಿಜವಾದ ಬಣ್ಣ ಜಾನ್ವಿ ಆಗಿರಬಹುದು ಅಥವಾ ಅಶ್ವಿನಿ ಅವರ ರಿಯಲ್ ಫೇಸ್ ಏನು ಅನ್ನೋದು ಗೊತ್ತಾಗಿದೆ. ಜೊತೆಗೆ ಇವತ್ತು ವಾರದ ಫುಲ್ ಜರ್ನಿ ಸುದೀಪ್ ಸರ್ ಜೊತೆ ಯಾವ ರೀತಿ ಆಗಿರುತ್ತೆ, ಸುದೀಪ್ ಸರ್ ಯಾರಿಗೆ ದೆವ್ವ ಬಿಡಿಸ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.